ಇವತ್ತು ಲಕ್ಷ್ಮೀವರಾಹ ಸನ್ನಿಧಿಯಲ್ಲಿ ಸ್ಥಪನ ಮೂರ್ತಿ ಮತ್ತು ಸ್ಥಪನ ವರಾಹ ಮತ್ತು ಯಜ್ಞವರಾಹನ 48ನೇ ದಿವಸದ ಕಾರ್ಯಕ್ರಮ ಮುಗೀತು. ಆ ಸಂಬಂಧವಾಗಿ ಹೋಮ ಹವನಗಳು, ಶಾಂತಿ ಹೋಮ, ಪೂರ್ಣಾಹುತಿ ಎಲ್ಲವೂ ಸಾಂಗವಾಗಿ ನೆರವೇರಿತು. ಈ ಸಂಬಂಧವಾಗಿ ಭಗವಂತನಿಗೆ ಮಹಾ ನಿವೇದನವನ್ನು ನೆರವೇರಿಸಲಾಯಿತು. ಸುಮಾರು 500 ಕೆಜಿ ಅಕ್ಕಿ ಪುಳಿಯೋಗರೆ, 100 ಕೆಜಿ ಸಕ್ಕರೆ ಸಕ್ಕರೆ ಪೊಂಗಲು ಹಾಗೂ 360 ಭಕ್ಷ್ಯ ಭೋಜ್ಯಗಳನ್ನು ಭಗವಂತನಿಗೆ ನಿವೇದನೆ ಮಾಡಲಾಯಿತು. ಹತ್ತಾರು ಸಾವಿರ ಸಂಖ್ಯೆಯಲ್ಲಿ ಭಕ್ತರು ಬಂದಿದ್ದಾರೆ. ಅವರೆಲ್ಲರಿಗೂ ನಿವೇದನ, ಪುಳಿಯೋಗರೆ ಮತ್ತು ಸಕ್ಕರೆ ಪೊಂಗಲು ಎಲ್ಲವನ್ನೂ ಅವರಿಗೆ ನಿವೇದನೆ ಮಾಡಿದ್ದ ಎಲ್ಲ ಪ್ರಸಾದವನ್ನು ಭಕ್ತರಿಗೆ ಸಂಪೂರ್ಣವಾಗಿ ಅವರಿಗೆ ಬಡಿಸಿ ಕಳಿಸ್ತೇವೆ. ಭಗವಂತನಿಗೆ ಮಹಾನಿವೇದನ, ತಿರುಪತಿ ತಿರುಪಾವಡ ಅಂತ ಕರೀತಾರೆ. ಆ ತಿರುಪಾವಡನೇ ಇದು ಮಹಾನಿವೇದನ ಅಂತ. ತಿಂಗಳಿಗೊಂದ್ಸಾರಿ ಮಾಡಬೇಕು. ಇನ್ನು ಮುಂದೆ ತಿಂಗಳಿಗೊಂದ್ಸಾರಿ ಮಹಾನಿವೇದನವನ್ನು ನೆರವೇರಿಸೋ ವ್ಯವಸ್ಥೆ ಮಾಡ್ತೀವಿ. ಭಕ್ತಾದಿಗಳು ಬಂದ ವಿನಂತಿ ಮಾಡ್ತೀವಿ.
ತಮ್ಮ ಹೆಸರು ಬುದ್ಧಿ?
ಶ್ರೀನಿವಾಸ ರಾಘವನ್, ಪರಕಾಲಸ್ವಾಮಿ ಮಠ, ವರಹಾನಾಥ ಕಲ್ಲಹಳ್ಳಿ, ಮಂಡ್ಯ ಜಿಲ್ಲೆ.